ಅ ಅವನಿಗೆ ಯಾವ ಎಂಥ ಲೀಡರ್ ನನಗೆ ಅರ್ಥ ಆಗೋಲ್ಲ ಅವ್ರ ತಂದೆ ಅವರ ಅಜ್ಜಿ ಅಂಥ ಒಳ್ಳೆ ಜನ ಲೀಡರ್ ಇದ್ರು ಇದು ತಲೀ ಇಲ್ಲದ ಲೀಡರ್ ಅದಾನಿವ ದೇಶದಾಗ ಇವನಿಗೆ ಹ್ಯಾಂಗೆ ಇವನು ಇವ ವಿರೋಧ ಪಕ್ಷದ ನಾಯಕರು ಮಾಡಿರೋ ದೇವ್ರಿಗೆ ಗೊತ್ತಪ್ಪ ನಾವು ನೋಡ್ತೇವೆ ನಮ್ಮ ಮುಂದೆ ನಾವು ದಿನ ಪಾರ್ಲಿಮೆಂಟ್ನಾಗ ಇರ್ತೇವೆ ಈ ಸಣ್ಣ ಹುಡು ಹುಚ್ಚು ಹುಡು ರೀ ಒಬ್ಬ ದೇಶದ ಹಿಂದಿನ ಪ್ರಧಾನಮಂತ್ರಿಯ ಮನೆತನದವರು ಎಪ್ಪತ್ತೈದು ವರ್ಷ ಆಡೋದು ಇವನಿಗೆ ಡ್ರೆಸ್ ಡ್ರೆಸ್ಸಿನ ಕೋಡ್ ಸಹಿತ ಇವನಿಗೆ ಅವನಿಗೆ ಇದು ತಲೆ ಆಗಿಲ್ಲ ಅವ್ನಿಗೆ ಬಂದು ಅಂಗಿ ಹಂಕಳ ಕಾಣಿಸಂಗೆ ಅಂಗಿ ತೊಡ್ಕೊಂಡ್ಬರ್ತಾನ ನಾಚಿಕೆ ಆಗೋದಿಲ್ಲ ಇವನು ಇವ ಇವನು ರಾಜೀವ್ ಗಾಂಧಿನ ಇವನು ಯಾವ ಸಹ ಯಾವ ಗಾಂಧಿ ಇವನು ಗಾಂಧಿ ಮನೆ ತನಕ ಅವಮಾನ ತರತಕ್ಕಂಥ ವ್ಯಕ್ತಿ ಅಂಥ ಒಂದು ಒಳ್ಳೆಯ ಕುಟುಂಬದಲ್ಲಿ ಅಂತ ಹೇಳಿ ನಾನು ಆ ಅದವ್ರ ಅವನ ಬಗ್ಗೆ ನಾನು ಖಂಡನ ಮಾಡ್ತೀನಪ್ಪ ಸರಿ ನೋಡ್ರಿ ಅದು ಏನು ರಾಜಕಾರಣದೋ ಏನೋ ಗೊತ್ತಿಲ್ಲ ಒಟ್ಟಾರೆ ನಾನು ನೋಡಿದ್ದೀನಿ ಅದನ್ನು ನಿಮ್ಮ ಟಿ ವಿನಲ್ಲಿ ನೋಡಿದ್ದೀನಿ ಇದು ಯಾರೋ ಒಂದು ಅವರ ಹೆಸರಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾರ ಅಂತೇಳಿ ನಮಗೂ ಅನ್ನಿಸ್ತಾ ಅಪ್ಪ ಅಷ್ಟೇ ಅದು ಬಿಟ್ಟರೆ ನಾ ಏನು ಹೇಳೋದು ನರೇಂದ್ರ ಮೋದಿ ಅವರು ಬಂದಿದ್ದಾರೆ ಬಂದಿದ್ದಾರೆ ನರೇಂದ್ರ ಮೋದಿ ಮಾಡ್ಲಿಕ್ಕತ್ತಾರ ಈಗ ನಡೆದದ ಹನ್ನೊಂದು ಗಂಟೆಗೆ ನೋಡಿ ಈಗ ನಡೆದ ಅದು ಭಾಳ ಸಂತೋಷ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಬಂದಾರಪ್ಪ ಅದು ಏನೋ ಇವತ್ತು ಅಭಿವೃದ್ಧಿ ಕಾ ಕಾರ್ಯ ಸಲುವಾಗಿ ಬಂದಾರ ಅವ್ರೇನು ಬರೆಯೋ ನಿಮ್ಮ ಪಬ್ಲಿಕ್ ಮೀಟಿಂಗ್ ಸಲಾಗ ಏನು ಬಂದಿಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಸಲ ಬಂದಾರ ಅದನ್ನು ಮಾಡ್ತಾರೆ ತುಂಬ ಸಂತೋಷ ಅಲ್ಲಿ ಮಾಧ್ಯಮದ ನೇರವಾಗಿ ಅವಕಾಶ ಕೊಟ್ಟಿಲ್ಲ ನೋಡಿರಿ ಅದ್ರ ಬಗ್ಗೆ ನಾನು ವಿಚಾರ ಮಾಡ್ತೀನಪ್ಪ ನನಗಂತೂ ಈಗ ಸದ್ಯಕ್ಕೆ ಏನೂ ನನಗೆ ಮಾಹಿತಿ ಇಲ್ಲ ಓಕೆ ಸರಿ